ಜಿಲ್ಲೆಯಲ್ಲಿ
ಒಂದು ಸೆಕೆಂಡ್. ಎಲ್ಲರೂ ಸ್ವಲ್ಪ ಯಾರು ಮಾತಾಡಬೇಡ್ರಿ ಕಡೆ.
ಮಳೆ ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿದೆ. ಸುಮಾರು 62% ಜಾಸ್ತಿ ಆಗಿದೆ ಮಳೆ. ವಾಡಿಕೆ ಮಳೆ ಎಷ್ಟಾಗಬೇಕಾಗಿತ್ತು ಅಂದರೆ 365 ಮಿಲಿಮೀಟರ್.
ಸ್ವಲ್ಪ ಹಿಂದಕ್ಕೆ ತಗೊಳ್ಳಿ ಸರ್ ಕ್ಯಾಮ್ರಾ.
ಆದರೆ ಇಲ್ಲಿವರೆಗೆ 1 ಜೂನ್ನಿಂದ, 1ನೇ ತಾರೀಕು ಜೂನ್ನಿಂದ ಇಲ್ಲಿವರೆಗೆ ಮಳೆಯಾಗಿರ್ತಕ್ಕಂಥದ್ದು 565 ಮಿಲಿಮೀಟರ್. 565 ಮಿಲಿಮೀಟರ್ ಅಂದರೆ 62% ಹೆಚ್ಚಾಗಿ ಮಳೆಯಾಗಿದೆ.
ಛತ್ರಿ ಕೊಡು. ಬೇಡ ಬೇಡ, ಕ್ಯಾಮ್ರಾ ಕೊಡಿ.
ಇಲ್ಲಿ ಮಳೆ ಹೆಚ್ಚಾಗಿರೋದ್ರಿಂದ 6 ಜನ ಸತ್ತಿದ್ದಾರೆ.
ಕ್ಯಾಮ್ರಾ.
6 ಜನ. ಸುಮಾರು 2 ಜನರು ಮರ ಬಿದ್ದು, 3 ಜನರು ನೀರಿನಲ್ಲಿ ಮುಳುಗಿ, ಒಬ್ಬರು ಮನೆ ಗೋಡೆ ಬಿದ್ದು ಸತ್ತಿದ್ದಾರೆ. ಒಟ್ಟು 6 ಜನರು. ಅವ್ರು ಎಲ್ರಿಗೂ ಕೂಡ 5 ಲಕ್ಷ ರೂಪಾಯಿ ಕೊಟ್ಟಿದ್ದು ಸರ್ಕಾರದಿಂದ. 5 ಲಕ್ಷ ರೂಪಾಯಿ. ಸುಮಾರು 11 ಜಾನುವಾರುಗಳು ಸತ್ತಿದ್ದಾವೆ. 11 ಜಾನುವಾರುಗಳು ಅಲ್ಲ, 12 ಜಾನುವಾರುಗಳು. ಅದರಲ್ಲಿ 11 ದೊಡ್ಡ ಜಾನುವಾರುಗಳು, ಹಸು, ಎಮ್ಮೆ ಈ ಥರದವು. ಒಂದು ಸಣ್ಣ ಜಾನುವಾರು ಸತ್ತಿದೆ. ಅವಕ್ಕೂ ಕೂಡ ಪರಿಹಾರನ ಕೊಟ್ಟಿದ್ದಾರೆ. ಕೊಟ್ಟಿದ್ದೀರಲ್ಲ. ಒಂದು ಜಾನುವಾರು ಸತ್ತರೆ 37,500 ರೂಪಾಯಿ ಕೊಟ್ಟಿದ್ದಾರೆ. ಆಮೇಲೆ 48 ಮನೆಗಳು ಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳು, 48 ಮನೆಗಳು, 950 ಭಾಗಶಃ ಆಗಿರ್ತಕ್ಕಂಥ ಮನೆಗಳು. ನೀವು ಪ್ರಶ್ನೆ ಕೇಳ್ಬೋದು, ಮಳೆ ಬರ್ತಾ ಇದೆಯಲ್ಲ, ಯಡಿಯೂರಪ್ಪ ಇಷ್ಟು ಲಕ್ಷ ಕೊಟ್ಟಿದ್ರು, ನೀವ್ಯಾಕೆ ಕಡಿಮೆ ಕೊಡ್ತಾ ಇದ್ದೀರಿ ಅಂತ ಪ್ರಶ್ನೆ ಸಾಮಾನ್ಯವಾಗಿ ಕೇಳ್ಬೋದು. ಅದು ಬಹಳ ದುರುಪಯೋಗ ಆಗಿದೆ ಅಂತೇಳಿ ದೂರುಗಳು ಬಂದಿದ್ದು, ಜೊತೆಗೆ ಸರಿಯಾದ ರೀತಿಯಲ್ಲಿ ವಿತರಣೆ ಆಗಲಿಲ್ಲ ಅಂತ ಕೂಡ ದೂರು ಬಂದಿದ್ದಾರೆ. ಆ ಕಾರಣದಿಂದ ನಾವೇನು ಮಾಡ್ತಿದ್ವಿ ಅಂದರೆ, ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೆ 1,20,000 ರೂಪಾಯಿ ಕ್ಯಾಶ್ ಕೊಟ್ಟು ಒಂದು ಮನೆ ಕಟ್ಕೊಡಿಸ್ತಕ್ಕಂಥದ್ದನ್ನು ಮಾಡ್ತೀವಿ. ಯಾರಿಗೆ ಪೂರ್ಣ ಹಾನಿಯಾಗಿರ್ತದೆ.
ಅಲ್ಲೇ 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 ಕಟ್ಟಿಸ್ತೀರ.
ಅದೇ ಜಾಗದಲ್ಲಿ ಕಟ್ಕೊತಾರೆ, ಬೇರೆ ಜಾಗದಲ್ಲಿ ಕಟ್ತಾರೆ. ಅವ್ರಿಗೆ ಬಿಡ್ತೀವಿ ಮನೆಯವ್ರಿಗೆ.
ತಕ್ಷಣ ಪರಿಹಾರವಾಗಿ 10,000 ಕೊಡ್ತಾ ಇದ್ರು, ಸಿದ್ದರಾಮಯ್ಯ ಗೌರ್ಮೆಂಟ್ ಕೊಡ್ತಾ ಇಲ್ಲ. ತಕ್ಷಣ ಪರಿಹಾರ ಅಂತ 10,000 ಕೊಡ್ತಾ ಇದ್ರು, ಆದ್ರೆ ತಮ್ಮ ಗೌರ್ಮೆಂಟ್ ಮನೆಯಲ್ಲಿ ನೀರು ಬಂದ ತಕ್ಷಣ 10,000 ಕೊಡ್ತಾ ಇದ್ರು, ತಮ್ಮ ಗೌರ್ಮೆಂಟ್ ಕೊಡ್ತಾ ಇಲ್ಲ ಅಂತ.
ಈಗ ನಾವು ಒಟ್ಟಿಗೆ ಕೊಟ್ಬಿಡ್ತಾ ಇದ್ದೀವಿ, 1,20,000 ರೂಪಾಯಿ ಒಟ್ಟಿಗೆ ಕೊಡ್ತೀವಿ. ಮತ್ತೆ ಮನೆ ಕಟ್ಕೊಡೋದಕ್ಕೆ ಕೂಡ ಮಾಡ್ತಾರೆ.
ಸರ್,
ಸರ್, ಈಗ
ಭಾಳ ಒಬ್ರು ಕೇಳ್ತಾವ್ರೆ, ನೀನು ಮಧ್ಯದಲ್ಲಿ ಕೇಳಿದ್ರೆ ಹೆಂಗಪ್ಪ ಹೇಳೋದು ಹೇಳು.
ಪ್ರವಾಹ ಪೀಡಿತ ಪ್ರದೇಶದಲ್ಲೇ ಮನೆ ಕಟ್ಟಾಕ ಕೊಡ್ತೀರಾ ಅಥವಾ ಶಾಶ್ವತವಾಗಿ ಪರಿಹಾರ ಜಾಗ ಕೊಡ್ತೀರಾ?
ಅವರು ಪದೇ ಪದೇ ಮನೆ ನೀರು ನುಗ್ಗುತ್ತೆ ಅನ್ನೋದಾದರೆ, ಮನೆ ಹಾನಿ ಆಗುತ್ತೆ ಅಂದರೆ ಅವ್ರು ಬೇರೆ ಕಡೆ ಎಲ್ಲಿ ಕಟ್ಕೊತಾರೆ ಅಲ್ಲಿ ಕೊಡ್ತೀವಿ.
ಸರ್, ಈಗ CRF guidelines, CRF guidelines ಪ್ರಕಾರ ಸರಿಯಾಗಿ ನೆರೆ ಪರಿಹಾರ ಆಗಲಿ ಅಥವಾ ಬರ ಪರಿಹಾರ ಆಗಲಿ, ಅದು ನಾನು ಹಳೇದಿದೆ, ಹೊಸದಾಗಿ ಬರಬೇಕು, ನಾವು ಚೇಂಜ್ ಆಗಬೇಕು, ಹೆಚ್ಚಿನ ಪರಿಹಾರ ಸಿಗಬೇಕು ಅನ್ನುವಂಥ ಬೇಡಿಕೆ ಇದೆ ಸರ್ ಭಾಳ ದಿವಸದಿಂದ. ಆ ಪ್ಲಸ್ ಸ್ಟೇಟ್ ಗೌರ್ಮೆಂಟ್ ಪ್ಲಸ್ ಕೈ ಕೂಡಿಸಿ ಕೊಡ್ಬೇಕನ್ನುವಂಥದ್ದು ಬೇಡಿಕೆ ಇದೆ ಸರ್.
ಈಗ NDRF ಮತ್ತು SDRF ಅಂತ ಇದೆ, ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್, ಇನ್ನೊಂದು ನ್ಯಾಷನಲ್ ಡಿಸಾಸ್ಟರ್ ಫಂಡ್ ಮ್ಯಾನೇಜ್ಮೆಂಟ್ fund ಅಂತ ಇದೆ. SDRF relief fund, sorry management relief fund ಕೇಂದ್ರ ಸರ್ಕಾರದವರು ಕೊಡ್ತಾರೆ. ನಾವು ಅವ್ರ ಪ್ರಕಾರನೇ ಕೊಡಬೇಕು ಅಂತೇನಿಲ್ಲ. ಈಗ ಅವ್ರು ಕೊಡ್ಬೇಕಾಗಿರೋದು 1,20,000. ನಾವು ಮನೆ ಕಟ್ಕೊಡ್ತೀವಲ್ಲ, ಮನೆ ಅಡಿಷನಲ್ ಮನೆ ಕಟ್ಕೊಡ್ತೀವಿ.
ಸರ್, ಈಗ ಮನೆ
ಏ ತಾಳ್ರಿ, ಒಬ್ರು ನೀವು ಅವ್ರು ಇವ್ರು ಉತ್ತರ ಹೇಳ್ತಾ ಇರುವಾಗ ನೀನು ಮಧ್ಯೆ ಕೇಳ್ಬಿಟ್ರೆ ಹೆಂಗಪ್ಪ? ನಿನಗೂ ಹೇಳೋಕ್ಕಾಗಲ್ಲ, ಅವ್ರಿಗೂ ಹೇಳೋಕ್ಕಾಗಲ್ಲ. ಅದರಿಂದ 6,500 ರೂಪಾಯಿ ಕೊಡಬೇಕು ಪಾರ್ಷಿಯಲಿ ಡ್ಯಾಮೇಜ್ಡ್ ಹೌಸಸ್ಗೆ ಅಂತ ಇದೆ NDRF norms ಪ್ರಕಾರ. ನಾವು 50,000 ಕೊಡ್ತಾ ಇದ್ವಿ, 50,000 ನಾವು ಕೊಡ್ತಾ ಇದ್ವಿ. That means 43,500 ಹೆಚ್ಚಾಗಿ ಕೊಡ್ತಾ ಇದ್ವಿ, ತೊಂದರೆ ಆಗಬಾರ್ದು ಅವ್ರಿಗೆ ಅಂತೇಳಿ. ಯಾಕೆಂದರೆ ಹಿಂದೆ ಎಲ್ಲ ಏನು ಮಾಡ್ತಿದ್ರು, ಮುಕ್ಕಾಲು ಭಾಗ ಆದರೆ, ಅರ್ಧ ಆದರೆ, ಕಾಲು ಭಾಗ ಆದರೆ ಅಂತ ಇತ್ತು. ಆ ಥರದ್ದು ಬೇಡ, ಎಲ್ರಿಗೂ ಒಂದೇ ಥರ ಕೊಟ್ಕೊಳ್ಳೋಣ ಅಂತೇಳಿ ಪಾರ್ಷಿಯಲಿ ಡ್ಯಾಮೇಜ್ಡ್ ಹೌಸ್ಗಳಿಗೆಲ್ಲ ಕೊಡ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ಆಮೇಲೆ ಈಗಾಗಲೇ 17 ಜನರಿಗೆ ಮನೆ ಪೂರ್ಣ ಆಗಿರ್ತಕ್ಕಂಥವ್ರಿಗೆ ದುಡ್ಡು ಕೊಟ್ಬಿಟ್ಟಿದ್ದೀವಿ. ಇನ್ನು ಉಳಿದವ್ರಿಗೂ ಕೂಡ ಇವತ್ತು ನಾಳೆ ಒಳಗಡೆ. ಸೊ ಬೆಳೆ ಹಾನಿಯಾಗಿರ್ತಕ್ಕಂಥದ್ದು ಕೃಷಿ ಬೆಳೆ 41,700 ಹೆಕ್ಟೇರ್ನಲ್ಲಿ ಆಗಿದೆ. ಆಮೇಲೆ ತೋಟಗಾರಿಕೆ ಬೆಳೆ 372 ಆಗಿದೆ. ವಿದ್ಯುತ್ ಶಕ್ತಿ ಕಂಬಗಳು 2,962 ಆಗಿದ್ದಾವೆ. ಅವನ್ನೆಲ್ಲ ಹೇಳಿದ್ದೀನಿ. KEB ಇವರಿಗೆ ಅವ್ರಿಗೆ ಬೆಸ್ಕಾಮ್ನವ್ರಿಗೆ ಕೂಡಲೇ ಅವೆಲ್ಲ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಕಂಬಗಳಾಗಿರ್ಬೋದು ಅಥವಾ ಟ್ರಾನ್ಸ್ಫಾರ್ಮರ್ಗಳಾಗಿರ್ಬೋದು, ಇವಕ್ಕೆಲ್ಲ ಕೂಡಲೇ ಅಟೆಂಡ್ ಮಾಡಬೇಕು ಅಂತಕ್ಕಂಥದ್ದು. ರಸ್ತೆ ಇವೆಲ್ಲ ಬೆಳೆ ಹಾನಿ, ರಸ್ತೆ ಇವೆಲ್ಲ ಮಳೆ ಒಂದೇ ಸಮಯ ಬೀಳ್ತಾ ಇದೆ. ಮಳೆ ನಿಂತ ತಕ್ಷಣ ಅವಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸಗಳು
ಬಿಜೆಪಿ ಮುಖಂಡರು ಹೇಳ್ತಾರೆ ಸರ್ಕಾರ ಬಳಿ ದುಡ್ಡಿಲ್ಲ.
ಆ
ಬಿಜೆಪಿ ಮುಖಂಡರು ತಮ್ಮ ಮೇಲೆ ಆರೋಪ ಮಾಡ್ತಾರೆ ಸರ್, ಸರ್ಕಾರ ಬಳಿ ದುಡ್ಡಿಲ್ಲ ಅದಕ್ಕೆ.
ದುಡ್ಡಿಲ್ಲದೆ ಇವೆಲ್ಲ ಏನು ಕೊಟ್ಟಿದ್ರು?
ಸರ್, ಈಗ ತಾವು
ಅವ್ರ ಆರೋಪ
ಆರೋಪ, ಸುಳ್ಳು ಆರೋಪಗಳು ಮಾಡ್ತಾರಪ್ಪ. ಇವೆಲ್ಲ ದುಡ್ಡೆಲ್ಲಿಂದ ಕೊಡ್ತಾ ಇದ್ದೀವಿ? ಅವರಿದ್ದಾಗ ಏನೂ ಮಾಡಲಿಲ್ಲ. ಆರೋಪ ಮಾಡೋದ್ರಲ್ಲಿ ನಿಸ್ಸೀಮರು, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ಭಾಳ ಪಳಗ್ಬಿಟ್ಟಿದ್ದಾರೆ ಅವರು. ಅದೇ ಟ್ರೈನಿಂಗ್ ಆಗಿರೋದು ಅವ್ರಿಗೆ. RSSನವರಿಗೆ ಟ್ರೈನಿಂಗ್ ಏನಪ್ಪ ಅಂತಂದರೆ ಸುಳ್ಳನ್ನೇ ಸತ್ಯ ಮಾಡೋದು ಹೇಗೆ ಅಂತ
ಈ ಪಾದಯಾತ್ರೆ
ಸರ್ ಈಗ ನೀವು 1,20,000 ರೂಪಾಯಿ ಪರಿಹಾರ ಮತ್ತು ಅವರಿಗೆ ಮನೆ ಕಟ್ಟಿಸ್ಕೊಡ್ತೀವಿ ಸಂಪೂರ್ಣವಾಗಿ ಬಿದ್ದಂತ ಮನೆಗೆ ಅಂತ ಹೇಳಿ ತಾವು ಮೈಸೂರಲ್ಲಿ ಹೇಳಿದಿರಿ, ಇವತ್ತು ಹೇಳ್ತಾ ಇದ್ದೀರಿ.
ಟ್ರೈನಿಂಗ್ ಆಗ್ಬಿಟ್ಟಿದ್ದಾರೆ.
ಆದ್ರೆ ಕಂದಾಯ ಇಲಾಖೆಯಿಂದ ಅಧಿಕೃತವಾಗಿ ಇನ್ನೂವರೆಗೆ ಆದೇಶ ಆಗಿಲ್ಲ ಅನ್ನೋ ಒಂದು ವಿಚಾರ.
ಈಗ ಆದೇಶ ಆಗಿದೆ. ಏ ನೋಡಪ್ಪ DC, ಏ ಬರ್ರಿ ಮುಂದಕ್ಕೆ. ಆದೇಶ ಆಗಿದೆಯಲ್ವೇನ್ರಿ?
ಆಗಿದೆ ಸರ್.
ಹಾಂ, ಗೊತ್ತಾಯ್ತಾ?
ನನ್ನಿಂದನೂ ಎಲ್ಲ ತಹಶೀಲ್ದಾರ್ಗಳಿಗೆ ಆದೇಶ ಹೊರಡಿಸ್ತೀನಿ ಸರ್.
ಆದೇಶ ತಹಸೀಲ್ದಾರ್ಗಳಿಗೆಲ್ಲ ತಲುಪಿದೆ. ಸರ್ಕಾರ ಆದೇಶ ಮಾಡಿ DCಗೆಲ್ಲ ತಲುಪಿಸಿ, DC inter ತಹಸೀಲ್ದಾರ್ಗಳಿಗೆಲ್ಲ ಕಳಿಸಿದ್ದಾರೆ.
ಸರ್, ಈಗ ಬೆಳಗಾವಿ ಸರ್, ಈಗ
ಸರ್, ಅದ್ರ ಜೊತೆ ಒಂದ್ ಕಡೆ ಅನಾವೃಷ್ಟಿ ಆಗಿದೆ ಸರ್, ಒಂದ್ ಕಡೆ ಅತಿವೃಷ್ಟಿ ಆಗಿದೆ ಸರ್. ಸರ್, ರಾಮದುರ್ಗದ್ದು ಅಲ್ಲಿ ಮಳೆನಾಗಿಲ್ಲ, ಇದ್ದಿದ್ದ ಬೆಳೆ ಎಲ್ಲ ಹಾಳಾಗಿದೆ. ಅಲ್ಲಿ ಪರಿಹಾರ ಕೊಡ್ತಾ ಇಲ್ಲ ನಿಮ್ಮ ಇವರು ಅಗ್ರಿ ಇಲಾಖೆಯವರು.
ಅದೇ ಸರ್ವೆ ಮಾಡಿಸ್ತಾ ಇದ್ದೀವಿ.
ಸರ್.
ಸರ್ವೆ ಅವರಿಗೆ ಪರಿಹಾರ ಕೊಡೋದು ಮಾಡ್ತಾರೆ.
ಸರ್, ಈಗ ಸರ್ಕಾರದ ಪರವಾಗಿ ನೀವೆಲ್ಲ ಓಡಾಡ್ತಾ ಇದ್ರಿ, ಆದ್ರೆ ಕಾಳಜಿ ಕೇಂದ್ರದ ಹೆಸರಲ್ಲಿ ಬೆಳಗಾವಿಯಲ್ಲಿ ಅಧಿಕಾರಿಗಳು ರೊಕ್ಕ ಲೂಟಿ ಮಾಡುವಂತದ್ದನ್ನು ಮಾಡ್ತಾ ಇದ್ದಾರೆ ಸರ್. ಕಾಳಜಿ ಕೇಂದ್ರದ ಹೆಸರಿಗೆ ಮಾತ್ರ ಇರುವಂತದ್ದು.
ನಿಮ್ಮ ಹತ್ರ ಏನು ಎವಿಡೆನ್ಸ್ ಇದೆ?
ಎಲ್ಲ ದಾಖಲೆ ತೋರಿಸಿದ್ದಾರೆ.
ದಾಖಲೆ ಇದಾವೆ ಸರ್.
ಎಲ್ಲ ಕೊಡು ಸ್ವಲ್ಪ, ಅದು ಕ್ರಮ ತಗೊಳ್ಳೋಣ ಅವ್ರ ಮೇಲೆ.
ಆಯ್ತು ಸರ್, ಓಕೆ,
ಕೊಡು ತಮ್ಮ, ನೀನು ಸಹಾಯ ಮಾಡು.
ಸರ್, ಈಗ ಸರ್ ಈ
ಆಯ್ತು ಸರ್.
ಯಾರ್ಯಾರು ಆ ಥರ ಮಾಡಿದ್ರೆ ದಾಖಲಾತಿ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೊಳ್ಳೋಣ.
261 ಜನರಿಗೆ ಇಟ್ಟಿದ್ದೀವಿ ಅಂತೇಳಿ ದಾಖಲೆ ಕೊಟ್ಟಿದ್ದಾರೆ sir.
60 family ಇಟ್ಟಿದೀವಿ ಅಂತ ಹೇಳಿ ದಾಖಲೆ ತೋರಿಸ್ತಾರೆ sir.
See, we are going to take action against the erred people or corrupt people.
Yes
Please give us ಅವ್ರ ಹೆಸರು, ದಾಖಲಾತಿ ಎಲ್ಲ ಕೊಡು.
yes sir. Sahadev ಮಾರೆ. Yes sir.
Sir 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 ಪ್ರತಿ ಬಾರಿ ಏನು ಮಳೆಗಾಲ ಬಂದಂತ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಬಹುತೇಕ ಬ್ರಿಡ್ಜ್ಗಳು ಕೆಳಮಟ್ಟದಲ್ಲಿರೋದ್ರಿಂದ ಬಹುತೇಕವಾಗಿ ಎಲ್ಲ ಬಂದ್ ಆಗತ್ತೆ, ಜೊತೆಗೆ ನೀರ್ ಮೇಲ್ನಾಗಿರುತ್ತೆ. ಅವುಗಳನ್ನು ಹೆಚ್ಚಳ ಮಾಡುವಂತ ಪ್ರಸ್ತಾಪ ಬಹಳ ವರ್ಷದಿಂದ ಇಲ್ಲಿನ ಜನರು
ಈಗ ಟೆಕ್ನಿಕಲ್ ರಿಪೋರ್ಟ್ ತಗೊಂಡು, ಯಾಕಂದರೆ ಇಂಜಿನಿಯರ್ಗಳವ್ರು ಮಾಡೋದು, ನಾನು I am not a technical man. ಎಷ್ಟು ಎತ್ತರ ಮಾಡೋಕ್ಕೆ ಸಾಧ್ಯ ಆಗ್ತದೆ ನೋಡೋಣ. ಅದನ್ನು ನಾನು ಇಂಜಿನಿಯರ್ಗಳ ಜೊತೆ ಮಾತಾಡ್ತೀನಿ.
Sir, ಮನೆ ಬಿದ್ದಿದ್
Because I am not a technical man ಅಲ್ವಾ, ನೀನು ಟೆಕ್ನಿಕಲ್ ಮ್ಯಾನ್ ಅಲ್ಲ. ಅದರಿಂದ ಅವರು ಕೇಳು.
ಮನೆ ಬಿದ್ದಿರೋದ್ರಲ್ಲಿ ಸರಿಯಾಗಿ
ಈಗಾಗಲೇ ಬಹಳ ಕಡೆ
ಎಲ್ಲಿ?
ಇದು ಈಗ ನೋಡಿ.
ಹೌದು ಸರ್, ಮರಾಠಿ ಪತ್ರಿಕೆ. ಮರಾಠಿ ಪತ್ರಿಕೆ.
ಓ, ಮರಾಠಿ ಪತ್ರಿಕೆ. ಓಕೆ ಓಕೆ, ಕನ್ನಡದಲ್ಲಿ ಕೇಳ್ತಾ ಇದ್ರಲ್ಲ. ನೀನು ಕನ್ನಡ ಆದರೆ you know Marathi.
40 ವರ್ಷದಿಂದ ಗೋಕಾಕದಾಗ ರಿಪೋರ್ಟಿಂಗ್ ಮಾಡಿದ್ದೀನಿ.
ಮರಾಠಿ ಭಾಷೆ ಗೊತ್ತಲ್ಲ? Okay, very good.
Sir, ಈಗ ಮನೆ ಬಿದ್ದಿದ್ ವಿಚಾರದಲ್ಲಿ ಅಧಿಕಾರಿಗಳು ಸರಿಯಾಗಿ ವರದಿ ಕೊಡ್ತಾ ಇಲ್ಲ ಅಂತೇಳಿ ಮೇಡಮ್ ಅವರು ಆರೋಪ ಮಾಡಿದ್ರು ಸರ್ ಮೊನ್ನೆ.
ಯಾರು?
ಮನೆ ಬಿದ್ದಿರುವಂತಹ
ಅಧಿಕಾರಿಗಳು ಸರಿಯಾಗಿ ವರದಿ
ತಪ್ಪು ಮಾಹಿತಿ
ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ.
ಈಗ ವರದಿ ಕೊಟ್ಟಿದ್ದಾರೆ ಅವರು ಸರಿಯಾಗಿ ವರದಿ.
ಸರ್, ಈಗ
ಹಂಗೇನಾರ ಇದ್ರೆ ನನ್ಗೆ ಹೇಳ್ಬೇಕಲ್ಲ.
ಸರ್, ಈಗ
ಹಾ? ನೀನ್ ಹೇಳ್ತಾ ಇದೀಯ, ಅವರೇ ಲಕ್ಷ್ಮಿ ಹೇಳ್ಬೇಕಲ್ಲಪ್ಪ.
ಅವರೇ.
ಓಕೆ, ಸೊ ಮಳೆ ಬೀಳ್ತಾ ಇದೆ.
ಈಗ ಬೆಳಗಾವಿ ಜಿಲ್ಲೆ ಬಹಳ ದೊಡ್ಡದಿದೆ, ಅದನ್ನ ಕಂಟ್ರೋಲ್ ಆಗ್ಬೇಕು, ಹೆಚ್ಚಿನ ಸಹಾಯ ಆಗ್ಬೇಕಂದ್ರೆ ವಿಭಜನೆ ಆಗ್ಬೇಕಂತ ಬಹಳ
ಈಗ ನೋಡಪ್ಪ, ದುಡ್ಡಿಗೆ ತೊಂದರೆ ಇಲ್ಲ. ಈಗಾಗಲೇ ಇನ್ನೂ DC ಹತ್ರ 48 ಕೋಟಿ ಇದೆ ಇನ್ನ PD ಅವರ ಅಕೌಂಟ್ನಲ್ಲಿ, ತಹಸೀಲ್ದಾರ್ಗಳ ಹತ್ರ ಇದೆ. ಇನ್ನೂ ಬೇಕಾದ್ರೂ ಕೊಡ್ತೀವಿ.
ಅಲ್ಲ ಸರ್, ಜಿಲ್ಲೆ ವಿಭಜನೆ.
ಸರ್, ಜಿಲ್ಲೆ ವಿಭಜನೆ ಎಲ್ಲಿಗೆ ಬಂತು?
ಎಲ್ಲ ಬೇರೆ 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 ಹಣ ಕೊಡ್ತೀವಿ.
ಜಿಲ್ಲೆ ವಿಭಜನೆ.
ರಸ್ತೆಗಳು ರಿಪೇರಿ ಮಾಡಲಿಕ್ಕೆ PWD ಇಲಾಖೆಯವರು ಮತ್ತೆ ಬ್ರಿಡ್ಜ್ಗಳು ಮಾಡೋದಕ್ಕೆ PWD ಇಲಾಖೆಯವರು.
ಸರ್, ಜಿಲ್ಲೆ ವಿಭಜನೆ ಎಲ್ಲಿಗೆ ಬಂತು ಸರ್?
ಮಾಡ್ತಾರೆ ಸರ್, ಪಾದಯಾತ್ರೆ ಮುಗಿಯೋಕೆ ತಾವು ರಾಜೀನಾಮೆ ಕೊಡಬೇಕು ಅಂತ.
ಯಾರು?
ಯಡಿಯೂರಪ್ಪ.
ಅವರು ಪೋಸ್ಕೋ ಕೇಸ್ನ ಸಿಕ್ಕಾಕಂದ್ರೆ ರಾಜಕೀಯದಲ್ಲಿ ಇರ್ಲಿಕ್ಕೆ ಲಾಯಕ ಹೇಳಪ್ಪ ನೀನು. ಎಷ್ಟು ಕೇಸ್ಗಳಿದಾವೆ ಅವ್ರ ಮೇಲೆ? ಅವರು what moral right he has to ask my resignation? Charge sheet is filed against him. POCSO ಕೇಸ್ನಲ್ಲಿ ಸಿಕ್ಕಾಕೊಂಡಿರುವಂತ ಕೋರ್ಟ್ನವ್ರು ಏನೋ ಜಾಮೀನು ಕೊಟ್ಟಿದ್ದಾರೆ ಅಂತ ಹೊರಗಡೆ ಇದ್ದಾರೆ, ಇಲ್ಲದ್ರೆ ಒಳಗಡೆ ಇರಬೇಕಾಗಿದೆ. ಇವೆಲ್ಲ ಅವ್ರು ಮಾಡೋದೆಲ್ಲ ಅವ್ರ ತಟ್ಟೆನಲ್ಲಿ ಯಜ್ಞ ಅಲ್ಲ, ಕತ್ತೆ ಬಿದ್ದಿದೆ.
ಸರ್, ಬಿಜೆಪಿ 21 ಪ್ರಕರಣ
ಇಡಿನ ಮುಂದಿಟ್ಟು ನಿಮ್ ಕಟ್ಟಿ ಆಗ್ತಾ ಇದಾರ ಅಂತ.
ಸರ್, ಬಿಜೆಪಿ 21
ಸಿದ್ದರಾಮಯ್ಯ ಇಡಿ ಮುಂದಿಟ್ಟು ಕಟ್ಟಾಗ್ತಾ ಇದಾರ ಅಂತ.
21 ಪ್ರಕರಣಗಳು ನಾನೆಲ್ಲ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಅವೆಲ್ಲ ಕೆಲವೆಲ್ಲ ಈಗಾಗಲೇ CID enquiry ಪ್ರಾರಂಭ ಆಗಿದೆ. ಇನ್ನು ಉಳಿದವಕ್ಕೂ ಎಂಕ್ವೈರಿ ಮಾಡ್ತೀವಿ.
Thank you.
Okay, thank you.